ಜಲ್ಜೀವನ್ ಕಾಮಗಾರಿ ಕಳಪೆ ಕೃಷ್ಣಪ್ಪ ಆರೋಪ. ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿಗಳು ಗುತ್ತಿಗೆದಾರರ ಗಂಜಿ ಕೇಂದ್ರಗಳಾಗಿದ್ದು, ನಲ್ಲಿಯಲ್ಲಿ ನೀರು ಬರುವ ಮೊದಲೇ ಹಾಳಾಗುತ್ತಿವೆ ಎಂದು ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಎನ್ ಕೃಷ್ಣಪ್ಪ ಆರೋಪಿಸಿದರು. ದೇವರಾಯ ಸಮುದ್ರ ಪಂಚಾಯಿತಿಯ ಮೊದಲ ಅಂತಸ್ತಿನ ಕಾಮಗಾರಿಗೆ ಪೂಜೆ ನೆರವೇರಿಸಿ ಮಾತನಾಡಿ, ಜೆಜೆಎಂ ಕಾಮಗಾರಿಗಳು ತೀರಾ ಕಳಪೆ ಆಗಿದ್ದು, ಅಳವಡಿಸಿದ ಮರುದಿನವೇ ನಲ್ಲಿಗಳು ಉದುರಿ ಹೋಗುತ್ತಿದ್ದು, ಬಿಸಿಲಿಗೆ ಪೈಪುಗಳು ಕರಗಿ ಹೋಗುತ್ತಿರುವುದರಿಂದಾಗಿ ಈ ಸಂಬಂಧ ಎಂಜಿನಿಯರ್ಗಳು ಹಾಗೂ ಗುತ್ತಿಗೆದಾರರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ಗುಟ್ಲೂರು ಗ್ರಾಮದಲ್ಲಿ ಕುಡಿಯುವ ನೀರಿನ ಟ್ರಾನ್ಸ್ಫಾರ್ಮರ್ ಸುಟ್ಟು ಹೋಗಿದ್ದು ಐದು ವರ್ಷ ಆದರೂ ಇದುವರೆಗೂ ಬೆಸ್ಕಾಂ ರಿಪೇರಿ ಮಾಡಿಲ್ಲ. ಈ ಸಂಬಂಧ ಇಂಜಿನಿಯರ್ಗೆ ಮನವಿ ಸಲ್ಲಿಸಿದರೆ ಹತ್ತು ಸಾವಿರ ರುಗೆ ಬೇಡಿಕೆ ಇರಿಸುತ್ತಿದ್ದಾರೆ. ಕೂಡಲೇ ಬೆಸ್ಕಾಂ ಭ್ರಷ್ಟಾಚಾರದ ಕುರಿತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಡಬೇಕೆಂದು ಮನವಿ ಮಾಡಿದ್ರು. ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ನಲವತ್ತಾರು ಲಕ್ಷ ರು ಅಭಿವೃದ್ಧಿ ಕಾಮಗಾರಿಗಳಿಗೆ ಕ್ರಿಯಾ ಯೋಜನೆ ರೂಪಿಸಲಾಗಿದ್ದು, ಶೀಘ್ರದಲ್ಲೇ ಶಂಕುಸ್ಥಾಪನೆ ನೆರವೇರಿಸಲಾಗುತ್ತದೆ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆರೆ ಅಭಿವೃದ್ಧಿ, ಚರಂಡಿ, ರಸ್ತೆ, ರಾಜಕಾಲುವೆ ರಿಪೇರಿ ಸೇರಿದಂತೆ ವೈಯಕ್ತಿಕ ಕಾಮಗಾರಿಗಳನ್ನು ಕೈಗೊಳ್ಳಲಾಗುತ್ತಿದ್ದು, ಇದರಿಂದಾಗಿ ಹೆಚ್ಚಿನ ಅಭಿವೃದ್ಧಿ ಮಾಡಲು ಸಾಧ್ಯವಾಗಿದೆ ಎಂದು ಎನ್ ಕೃಷ್ಣಪ್ಪ ತಿಳಿಸಿದರು. ಪಂಚಾಯಿತಿ ಅಧ್ಯಕ್ಷೆ ಸುವರ್ಣ ನಾರಾಯಣಸ್ವಾಮಿ, ಪಿಡಿಒ ರಮೇಶ್ ಇದ್ರು. ಫೋಟೋ.
ನಮ್ಮ ದೇವರಸಮುದ್ರ ಗ್ರಾಮ ಪಂಚಾಯತಿಯಲ್ಲಿ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಅಂತ ಒಂದು ಐದು ವರ್ಷಕ್ಕೆ ಮುಂಚೆ ಒಂದು ಕಟ್ಟಡ ಕಟ್ಟಿದ್ವಿ. ಆಮೇಲೆ ಈಗ ಹೆಚ್ಚುವರಿ ಕಟ್ಟಡ ಬೇಕಂತೇಳ್ಬಿಟ್ಟು ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯವರು ಡಿಸ್ಕಸ್ ಮಾಡಿ ನಮ್ಮ ಹೆಚ್ಚುವರಿ ಕಟ್ಟಡ ಬೇಕಂತ ಅವರು ತೀರ್ಮಾನ ಮಾಡಿದಾಗ ನಾವು ಈಗ ನಾವು ಏನು ಮಾಡ್ತಾ ಇದ್ವಿ ಅಂದರೆ ಹೆಚ್ಚುವರಿ ಕಟ್ಟಡಕ್ಕೆ ನಾವು ಈಗ ಇವತ್ತು ಚಾಲನೆ ಕೊಡ್ತಾ ಇದ್ವಿ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಅಧಿಕಾರ ಇವತ್ತು ಇರುತ್ತೆ ಹೋಗುತ್ತೆ. ಬಟ್ ಏನಂದರೆ ನಮ್ಗೊಂದು ಇಚ್ಛೆ ಇಚ್ಛಾಶಕ್ತಿ ಇರಬೇಕು. ನಮ್ಗೇನೋ ಒಂದು ಅಧಿಕಾರ ಸಿಕ್ಕಿದಾಗ ಏನೋ ಒಂದು ಅಭಿವೃದ್ಧಿ ಮಾಡೋದಾಗಲಿ ಏನೋ ಒಂದು ಮಾಡಿದ್ರೆ ಅದು ನಮಗೆ ಒಂದು ಸಾರ್ಥಕ ಆಗುತ್ತೆ. ಇವತ್ತು ಎಲ್ಲ ಗ್ರಾಮ ಪಂಚಾಯತ್ ಮೆಂಬರ್ಗಳ ಸಹಕಾರದಿಂದ ಇವತ್ತು ನಾವೊಂದು ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿದ್ವಿ. ನಾವು ಆವತ್ತಿಂದಾಗಲೇ ನಮ್ಮ ಪಕ್ಷ ಭೇದ ಏನಿಲ್ಲ. ನಾವು ನಾವು ಬಂದಮೇಲೆ ಏನಂದರೆ ನಮ್ಮ ಮೆಂಬರ್ಗಳೆಲ್ಲ ಸೇರಿ ನಾವು ಬಂದಮೇಲೆ ಏನೋ ಒಂದು ಸಾಧನೆ ಮಾಡಬೇಕು ಅಂತ ನಮ್ಮಲ್ಲಿ ಛಲ ಇದೆ. ಇವತ್ತು ನಮ್ಮ ಸರ್ಕಾರ ಮಾಡಿದ್ದಕ್ಕೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ನಮ್ಮ ಪಿ ಡಿ ಅವ್ರಿಗೆ ಮತ್ತು ಎಲ್ಲ ಸ ಸಿಬ್ಬಂದಿ ವರ್ಗದವ್ರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಈ ಆದಷ್ಟು ಬೇಗ ಈ ಬಿಲ್ಡಿಂಗ್ ಸುಜು ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಭಾಷಣ.
ಎಲ್ರಿಗೂ ನಮಸ್ಕಾರ.
ನಗನ.
ಏನು ಇವತ್ತು ನಮ್ಮ ದೇವರಾಜ ಗ್ರಾಮ ಪಂಚಾಯತಿಯಲ್ಲೇ ಒಂದು ಒಂದು ಕಟ್ಟಡ ಒಂದು ಗುದ್ಲು ಪೂಜೆಯನ್ನು ಏನು ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಏನು ನಮ್ಮ ಟೋಟಲ್ ಎಂಟೆರಡು ಇಪ್ಪತ್ತು ಸದಸ್ಯರು ಸರ್ವಾನುಮತದಿಂದ ಇಲ್ಲೂ ವಾಸ್ತುಗಿಲ್ಲ, ಆ ಕಡೆ ಪಕ್ಕದಲ್ಲಿರೋ ಬಿಲ್ಡಿಂಗನ್ನು ಮೇಲೆ ಇದೆ ಅಂತ, ಈ ಕಡೆ ವಾಸ್ತು ಇಲ್ಲ ಅಂತ ಎಲ್ಲರೂ ಸರ್ವಾನುಮತದಿಂದ ಯೋಚನೆ ಮಾಡಿ ಈ ಬಿಲ್ಡಿಂಗನ್ನು ನೆರವೇರಿಸೋಣ ಅಂದಾಗ ಅವ್ರ ಸಮ್ಮುಖದಲ್ಲಿ ಅವ್ರ ಒಪ್ಪಿಗೆ ಮೇಲೆ, ಎಲ್ಲರೂ ಒಪ್ಪಿಗೆ ಮೇಲೆ ಈ ಈ ಬಿಲ್ಡಿಂಗನ್ನು ಸ್ಟಾರ್ಟ್ ಮಾಡಿದ್ರು. ಎಲ್ರಿಗೂ ಶುಭ ಆಗಲಿ ಹಾರೈಸ ಹಾರೈಸುತ್ತಾ ನಾನು ಭಾಷಣ ಮುಗಿಸ್ತೇನೆ.
ಸಾಮಾನ್ಯ ಸಭೆಯಲ್ಲಿ ನೂತನ ಕಟ್ಟಡ ಚಾಲನೆಗೆ ಇವತ್ತು ಪೂಜೆ ಮಾಡಿ ಚಾಲನೆ ಕೊಟ್ವಿ. ತದನಂತರ ಏನಂದ್ರೆ ಈಗ ಈ ಜಲ್ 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 ಜೀವನ್ ಮಿಷನ್ ಇದೆ ನೋಡು, ಇದೊಂದು ದಂಧೆ ಇದು. ಇದು ನಿಜವಾಗಿ ಅಭಿವೃದ್ಧಿ ಆಗಬೇಕು, ಜನರಿಗೆ ನೀರು ಸಿಗ್ಬೇಕು ಅನ್ನೋ ಉದ್ದೇಶ ಅಲ್ಲ ಅದು. ಕಾಟಾಚಾರ ಪೈಪುಗಳು ಹಾಕಬೇಕು. ಆವಾಗಲೇ ಉಳಿದೋಗಿದೆ, ಎಲ್ಲ ಒಡೆದೋಗಿದೆ. ಅವ್ರು ಮಾಡಿದ ತಂದು ನಾನು ವಿಡಿಯೋ ಎಲ್ಲ ಹಾಕ್ತೀನಿ ನಿಮಗೆ. ಈಗ ಈ ಕೆಲಸ ಮಾಡೋ ಬದಲು ಅಲ್ಲೇ ಬಿಲ್ ಮಾಡ್ಕೊಂಡ್ಬಿಟ್ಟಿದ್ರೆ ನಾವು ಅದೊಂದು ತೃಪ್ತಿ ಇರ್ತಾ ಇತ್ತು. ಕೆಲಸ ಮಾಡಿ ನೆಮ್ಮದಿ ಇಲ್ಲ. ಆವಾಗಲೇ ಪೈಪ್ ಒಡೆದೋಗಿದೆ, ಆ ನಲ್ಲಿಗಳಾಗಿದೆ, ಮುರಿದೋಗಿದೆ. ಏನಕ್ಕೆ ಸರ್ಕಾರ, ಕೇಂದ್ರ ಸರ್ಕಾರ ಇದು ಈ ಯೋಜನೆ ಬಿಡುಗಡೆ ಮಾಡ್ತಾ ನಮ್ಗೇನು ಅರ್ಥ ಆಗ್ತಲ್ಲ. ಈ ಜಿಲ್ಲಾಡಳಿತ ಏನು ಕಣ್ಮುಚ್ಕೊಂಡು ಕೂತ್ಕೊಂಡಿದೆಯಾ? ಕೋಟ್ಯಾಂತರ ರೂಪಾಯಿ ಬಿಡುಗಡೆ ಮಾಡಿ ಅಲ್ಲಿಗೆ ನೋಡಿದ್ರೆ ಬಾಯ್ ಪಡ್ಕೋಬೇಕು ಈ ಸ್ಕೀಮ್ ಬಗ್ಗೆ. ಆ ಯಾರೋ ಟೆಂಡರ್ ಅದು ಆ ಕಡೆ ಗುಲ್ಬರ್ಗ ಅಂತ ಚಿತ್ರದುರ್ಗ ಬೇರೆಯವ್ರು ಬಂದು ಈ ಕಡೆ ಕಾಟಾಚಾರ್ಜ್ ಮಾಡಿ ಈ ಅಧಿಕಾರಿ ಕಮಿಷನ್ ಕೊಟ್ಬಿಟ್ಟು ಬಿಲ್ ಮಾಡ್ಕೊಂಡು ಹೋಗ್ಬಿಟ್ರೆ ಜನರ ಪರಿಸ್ಥಿತಿ ಏನು? ನಾಳೆ ಸರಿಯಾಗಿ ನೀರು ಬರಲ್ಲ, ಒದ್ದಾಡ್ ಸಾಯ್ಬೇಕು ನೋಡ್ಕೊಂತ ಈ ಸ್ಕೀಮ್ ಬಿಟ್ಟು ಕೂಡ ಪ್ರಯೋಜನ ಆಗ್ತಾಯಿಲ್ಲ. ನಾನು ಸರ್ಕಾರ ಕೂಡ ಮನವಿ ಮಾಡ್ತೀನಿ, ಇದನ್ನ ತನಿಖೆ ಮಾಡಿಸ್ಬೇಕು. ತನಿಖೆ ಮಾಡಿಸಿ ಇದು ಕಾಮಗಾರಿಗಳು ಸಂಪೂರ್ಣವಾದ ಕಾಮಗಾರಿ ಮಾಡಿಸ್ಬೇಕು.
ಸರ್, ಕಳಪೆ ಅಂದ್ರೆ ಇವಾಗ ಆಲ್ರೆಡಿ ಪೈಪ್ಗಳು ಒಡೆದೋಗ್ತಾ ಇದೆ ಅಂತ ಹೇಳಿದ್ದೀರಾ.
ಹ್ಮ್
ಇದಕ್ಕೆ ನೀರು ಒದಗಿಸುವಂತ ಮೂಲನ ಹುಡುಕಿಟ್ಟಿದ್ದಾರೆ ಹೋಗ್ಲಿ, ಆ ಪೈಪ್ಗಳೇನೋ ಹಾಕ್ಬಿಟ್ಟಿದ್ದಾರೆ ಹಳ್ಳಿಗಳಲ್ಲಿ.
ಹಾ
ಅದು
ಕಾಟಾಚಾರ ಪೈಪ್ಗಳು ಹಾಕಿದ್ದಾರೆ, ನಲ್ಲಿ ಸಿಸ್ಟಮ್ ನಾನು ಹೋಗಿ ಒಡೆದೋಗಿದ್ದೆ ಆವಾಗಲೇ.
ಹಾಂ ಹಾಂ ಹಾಂ
ಈಗ ನಾನು ತೋರಿಸ್ತೀನಿ ಇಡಿಯೋ, ಅದ್ರಲ್ಲಿ ನಾನು ವಿಡಿಯೋ ಎಲ್ಲ ಮಾಡಿದ್ದೀನಿ.
ಹಾಂ
ಹಾಂ, ಈಗ ಫಸ್ಟು ನಮ್ದು ಹಳೇದು ಟ್ಯಾಂಕ್ಗಳಿತ್ತು, ನೀರು ಬಿಟ್ಟಿದ್ರು. ಕೆಟ್ಟೋದ್ರೆ ಕೂಡ ಅದನ್ನ ಮತ್ತೆ ರಿಪೇರ್ ಮಾಡಿದ್ರು.
ಹೌದು.
ಇದು ಏನಂದ್ರೆ ಅದು ಕಟ್ ಮಾಡಿಬಿಡ್ತಾರೆ, ಈಗ ನೀರು ಬಿಡ್ತಾರೆ, ನೀರು ಉಳಿಕೆ ಆಗತ್ತೆ ಒಪ್ಕೊಂತೀವಿ.
ಹಾಂ ಹಾಂ
ಬಟ್ ಕಲಿಕಾ ಕಾಮಗಾರಿನ ಎಲ್ಲ ಆವಾಗಲೇ ಒಡೆದೋಗಿ, ಇನ್ನ ನೀರು ಬಂದಿಲ್ಲ ನಮ್ಗೆ, ಆವಾಗಲೇ ಒಡೆದೋಗಿದೆ.
ಹ್ಞೂ
ಆ ಪೈಪ್ ಈ ಮಿಷಿನ್ ಕಟ್ ಮಾಡಿ ಒಂದಡಿಗೆ ಪೈಪ್ ಇದು ಹಾಕಿದ್ರೆ ಕಾಂಕ್ರೀಟ್ ಎರಡು ಇಂಚು ಮೂರು ಇಂಚು ಕಾಂಕ್ರೀಟ್ ಹಾಕಿದ್ರೆ ಅಷ್ಟೇ, ಅಪ್ಸಲ್ ಆಗಿರೋದು ಆಲ್ರೆಡಿ.
ಅಷ್ಟೇ. ದೊಡ್ಡ ಹೆವಿ ಲೋಡ್ ವೆಹಿಕಲ್ ಆದರೆ ಪಟ್ಟಣ ಆಗುತ್ತೆ
ಹಾ, ಇದ್ರ ಬಗ್ಗೆ ಯಾವ ಅಧಿಕಾರಿ ಆಗಲಿ ಮುಚ್ಚತ್ತು ವರ್ಷ.
ಸರ್. ಬಹುತೇಕ ತಾಲೂಕಿನಾದ್ಯಂತ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಒಂದು ಜೆ ಜೆ ಎಂ ಅನುದಾನದಡಿ ಆಗ್ತಕ್ಕಂಥ ಕಾಮಗಾರಿಗಳು ಒಟ್ಟಾರೆಯಾಗಿ ಗುಣಮಟ್ಟನೂ ಸರಿ ಇಲ್ಲ, ಕಳಪೆ ಕಾಮಗಾರಿ ಅಂತ ಇದ್ದೀರಾ.
ಹ್ಮ್
ಸೊ ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬಿಟ್ಟು ಬೇರೆ ವ್ಯಾಪ್ತಿಯಲ್ಲೂ ಇದೇ ತರ ನಡೀತಾ ಇದೆ ಅಂತ ಏನೋ ನಿಮ್ ಗಮನಕ್ಕೆ
ಬೇರೆ ಎಲ್ಲ ಎಲ್ಲ ಕಡೆ ನಮ್ದೇ ಎಲ್ಲ ಅಲ್ಲಿ ಟೋಟಲ್ ಆಗಿ ಎಲ್ಲ ಕಡೆ ಎಲ್ಲ ಗ್ರಾಮ ಪಂಚಾಯತ್ ಎಲ್ಲ ಡಿಸ್ಟ್ರಿಕ್ಟ್ ಕಡೆ ನಾವು ಕೇಳ್ತಾ ಇದ್ವಲ್ಲ ವಾಯ್ಸು, ಟೋಟಲ್ ಆಗಿ ಫೈಲರ್ ಈಗ ಇದು ಯೋಜನೆ.
ಹಾ
ಲಕ್ಷಣ ಬಾಮ ಹಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ವಿ, ಎಮ್ ಎಲ್ ಎಗೆ ಹೇಳಿದ್ವಿ, ಪೇಪರ್ಗಳಿಗೆ ಹಾಕ್ಸಿದ್ವಿ.
ಸಂಬಂಧಪಟ್ಟ ಅಧಿಕಾರಿ ಗಮನಕ್ಕೆ ಏನೋ ತರೋ ಪ್ರಯತ್ನ ಪಟ್ಟಿದ್ದೀರಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ? ಹ್ಮ್.
ಡಿ ಸಿ ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅವರೇ ಖುದ್ದಾಗಿ ಹಳ್ಳಿಗೆ ಬಂದು ನೋಡ್ಬಿಟ್ರೆ ಏಜೆಂಟ್ಗಳು ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್ ನೆಕ್ಸ್ಟ್ ಇನ್ನೇನೇನು?
ಆಮೇಲೆ ನೆಕ್ಸ್ಟ್ ಈಗ ನಮ್ಮ ಮೇನ್ ಆಗಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಗ್ರಾಮಗಳ ಅಭಿವೃದ್ಧಿ ಮಾಡಬೇಕು. ಈಗ ಅನುದಾನ ಎಮ್ ಎಲ್ ಎದಿಲ್ಲ, ಎಂ ಪಿ ಇಲ್ಲ, ಎಲ್ಲ ಕಟ್ಟಾಗಿದೆ. ಪವರ್ ಇರೋದು ನಮ್ಮ ಗ್ರಾಮ ಪಂಚಾಯತಿಗೆ. ಅನುದಾನ ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ. ಅದಕ್ಕೆ ಈ ಯೋಜನೆಯಲ್ಲಿ ನಾವು ಅಭಿವೃದ್ಧಿ ಮಾಡಬೇಕಂತ ಎಲ್ಲ ಡಿಸ್ಕಸ್ ಮಾಡಿ ಮನವರಿಕೆ ಮಾಡಿ ಗ್ರಾಮ ಪಂಚಾಯತಿಗೆ ಉಳಿಸಿದ್ವಿ. ಕೆರೆ ಅಭಿವೃದ್ಧಿ ಆಗಿರ್ಬೋದು, ಹೂಳೆತ್ತಾಗಿ ಆಗಿರ್ಬೋದು, ಡ್ರೈನೇಜು, ಸಿ ಸಿ ರಸ್ತೆ, ರೈತರ ತೋಟದಲ್ಲಿ ಮಾವಾಗ್ಬೋದು, ಮ್ಯಾಂಗೋ ಎಲ್ಲ ಸುಮಾರು ಗೋಕುಂಟೆ ಆಗ್ಬೋದು ಇರ್ಬೋದು, ರಾಜಕಾಲುವೆ, ಪೋಷಕ ಕಾಲುವೆಗಳು, ರೈತರಿಗೆ ಕುರಿ ಕುರಿಸೆಟ್ಟು, ದನ ಸೆಡ್ಡು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸುಮಾರು ನಮ್ಗೆ ಕೊಟ್ಟಿದೆ. ಅದನ್ನ ನಾವು ದುರುಪಯೋಗ ಮಾಡ್ತಿದ್ರೆ ಮಾಡ್ತಾ ಇದ್ವಿ. ಆಮೇಲೆ ಇನ್ನೊಂದಂದ್ರೆ ಈ ಹಳ್ಳಿಗಳಲ್ಲಿ ಟ್ರಾನ್ಸ್ಫರ್ಗಳು ರಿಪೇರ್ ಆದರೆ ಕೂಡ ಇಲ್ಲಿ ಕೆ ಇ ಬಿ ಅವರು ಗಮನಿಸ್ತಲ್ಲ. ಅವ್ರು ದುಡ್ಡು ಕೊಟ್ಟರೆ ಮಾತ್ರ ಇಮಿಡಿಯೇಟಾಗಿ ಬಂದು ರಿಪೇರ್ ಮಾಡಿಕೊಡ್ತಾರೆ. ದುಡ್ಡು ಕೊಟ್ಟಿಲ್ಲ ಅಂತ ಈಗ ಎಕ್ಸಾಂಪಲ್ ಬುಟ್ಲೂರ್ದು ಒಂದು ಐದು ವರ್ಷ ಆಗಿದೆ, ಕುಡಿಯೋ ನೀರು ಟ್ರಾನ್ಸ್ಫರ್ ಬಿದ್ದು ಅಲ್ಲೇ ಬಿದ್ದಿದೆ.
ಹ್ಮ್
ನಾವು ಹಲವಾರು ಬಾರಿ ಅರ್ಜಿಗಳು ಕೊಟ್ಟಿದ್ರೆ ಕೂಡ ಗಮನ ಹರಿಸ್ತಲ್ಲ. ಒಂದು ಹತ್ತು ಸಾವಿರ ದುಡ್ಡು ಕೊಟ್ಟರೆ ಇಮಿಡಿಯೇಟಾಗಿ ಮಾಡಿಕೊಡ್ತಾ ಇಲ್ಲ. ಕೆ ಬಿ ಅವರು ಅಷ್ಟು ಬಸ್ಟ್ರು ಯಾರಿಲ್ಲ, ತುಂಬ ನೆಗ್ಲೆಕ್ಟ್ ಮಾಡೋದು. ಹ್ಞೂ ಯಲಗೊಂಡಲ್ಲಿ ಪೆಟ್ರೋಲ್ ಲೈಟ್ ಹಾಕ್ಬೇಕಂತ ತೀರ್ಮಾನ ಮಾಡಿದ್ವಿ. ಈ ಸಿ ಆರ್ ಫಂಡ್ ಇದೆ ಈ ತೆರಿಗೆ ವಸೂಲಾತಿಯಲ್ಲಿ, ಅದೆಲ್ಲ ಮಾಡಿ ಮಾದರಿಯಾಗಿ ಒಂದು ಐದು ಲಕ್ಷ ವೆಚ್ಚದಲ್ಲಿ ಮರ್ಕೂರು ಬಲ್ಬ್ ಹಾಕ್ಬೇಕಂತ ತೀರ್ಮಾನ ಮಾಡಿದ್ವಿ.
ಹ್ಮ್.
ಆಮೇಲೆ ಮಾಮೂಲಿ ಎನ್ ಆರ್ ಜಿ ಇದು ಅದು ಉದ್ಯೋಗ ಖಾತ್ರಿ ಅಲ್ಲ, ಫಿಫ್ಟಿ ಫೈವ್ನಸಲ್ಲಿ ಪ್ಲಾನ್ ಮಾಡ್ತಾ ಇದ್ವಿ. ನಲವತ್ತಾರು ಲಕ್ಷ ವೆಚ್ಚದಲ್ಲಿ ಪ್ಲಾನ್ ಮಾಡಿ ಅಭಿವೃದ್ಧಿ ಮಾಡ್ಬೇಕಂತ ಎಲ್ಲ ಈಗ ನಾವು ಒಮ್ಮತದಿಂದ ತೀರ್ಮಾನ ತಗೊಂಡ್ವಿ.